ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. S M Edu Desk ಚಾನಲ್ಗೆ ನಿಮ್ಮೆಲ್ಲರಿಗೂ ಸಹ ಪ್ರೀತಿಪೂರ್ವಕವಾದಂಥ ಸ್ವಾಗತ. ನಾವಿಂದು ಸೇವಾ ವಲಯದ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ನಾನಿಲ್ಲಿ ನಿಮಗೆ ಅರ್ಥಶಾಸ್ತ್ರದ ಎಲ್ಲ ವಿಷಯಗಳನ್ನು ಸಹ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾಗಿ ನೀವು ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲೊಂದು ಲೈಕ್ ಕೊಡಿ. ನಿಮಗೆ ಯಾವುದೇ ರೀತಿಯ ವಿಷಯ ಬೇಕು ಅಂತಂದ್ರೂ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಆ ಒಂದು ಕ್ಲಾಸನ್ನು ನಾನು ಮಾಡಿಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಓಕೆ, ಈಗ ಸೇವಾ ವಲಯದ ಗುಣಲಕ್ಷಣ ಬಗ್ಗೆ ತಿಳ್ಕೊಳ್ಳೋಣ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಸೇವಾ ವಲಯವು ದೇಶದ ಆರ್ಥಿಕತೆಯ ಅಭಿವೃದ್ಧಿಯಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಭಾರತದಲ್ಲಿ ಸೇವಾ ವಲಯವು ಒಟ್ಟು ದೇಶೀಯ ಉತ್ಪನ್ನಕ್ಕೆ G D P, gross domestic product, ಅತಿ ಹೆಚ್ಚು ಪಾಲನ್ನು ನೀಡುತ್ತಾ ಇದೆ. ಇದು ಹೆಚ್ಚಿನ ಸಂಖ್ಯೆಯ ಜನರಿಗೆ ಉದ್ಯೋಗಗಳನ್ನು ಒದಗಿಸುತ್ತಿದೆ. ಸೇವಾ ವಲಯವನ್ನು ದ್ವಿತೀಯ ವಲಯ ಎಂದು ಕರೆಯಲಾಗುತ್ತದೆ. ಇದು ಶಿಕ್ಷಣ, ಆರೋಗ್ಯ ರಕ್ಷಣೆ, ಬ್ಯಾಂಕಿಂಗ್, ಸಾರಿಗೆ, ಪ್ರವಾಸೋದ್ಯಮ, ವಿಮೆ, ಚಿಲ್ಲರೆ ಮಾರಾಟ ಮತ್ತು ದೂರಸಂಪರ್ಕದಂತಹ ಚಟುವಟಿಕೆಗಳನ್ನು ಒಳಗೊಂಡಿದೆ. ಸರಕುಗಳಿಗಿಂತ ಅವು ಭೌತಿಕ ಉತ್ಪನ್ನಗಳಾಗಿವೆ. ಭಿನ್ನವಾಗಿ ಸೇವೆಗಳು ಭೌತಿಕ ವಸ್ತುಗಳಲ್ಲ, ಅವು ಅನುಭವ ಆಧಾರಿತವಾಗಿವೆ. ನೀವು ಅವುಗಳನ್ನು ಸ್ಪರ್ಶಿಸಲು ಅಥವಾ ಸಂಗ್ರಹಿಸಲು ಸಾಧ್ಯವಿಲ್ಲ, ಆದರೆ ನೀವು ಅವುಗಳನ್ನು ಅನುಭವಿಸಬಹುದು ಅಥವಾ ಬಳಸಬಹುದು. ಸೇವೆಗಳು ಕೆಲವು ವಿಶೇಷ ಲಕ್ಷಣಗಳು ಅಥವಾ ಗುಣಲಕ್ಷಣಗಳನ್ನು ಹೊಂದಿವೆ. ಅದು ಅವುಗಳನ್ನು ಸರಕುಗಳಿಂದ ಸರಕುಗಳಿಗಿಂತ ಭಿನ್ನವಾಗಿಸುತ್ತವೆ. ಈಗ ನಾವು ಈ ಗುಣಲಕ್ಷಣಗಳನ್ನು ಒಂದೊಂದಾಗಿ ಸರಳವಾಗಿ ಅರ್ಥ ಮಾಡಿಕೊಳ್ಳೋಣ. ಮೊದಲನೇದಾಗಿ ಅಮೂರ್ತತೆ. ಸೇವೆಗಳ ಮೊದಲ ಪ್ರಮುಖ ಲಕ್ಷಣವೆಂದರೆ ಅವು ಅಮೂರ್ತವಾಗಿವೆ. ಇದರರ್ಥ ಸೇವೆಗಳನ್ನು ಸರಕುಗಳಂತೆ ನೋಡಲು, ಮುಟ್ಟಲು, ವಾಸನೆ ನೋಡಲು ಅಥವಾ ಸಂಗ್ರಹಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ, ನೀವು ವೈದ್ಯರ ಬಳಿಗೆ ಹೋದಾಗ ನಿಮಗೆ ಸಲಹೆ ಅಥವಾ ಚಿಕಿತ್ಸೆ ಸಿಗುತ್ತದೆ, ಆದರೆ ನಿಮಗೆ ಯಾವುದೇ ಭೌತಿಕ ಉತ್ಪನ್ನ ಸಿಗುವುದಿಲ್ಲ. ಅದೇ ರೀತಿ ನೀವು ಇಂಟರ್ನೆಟ್ ಬಳಸುವಾಗ ನೀವು ವೇಗದ ಬ್ರೌಸಿಂಗನ್ನು ಅನುಭವಿಸುತ್ತೀರಿ, ಆದರೆ ನೀವು ಇಂಟರ್ನೆಟ್ ಸೇವೆಯನ್ನು ಸ್ಪರ್ಶಿಸಲು ಅಥವಾ ಹಿಡಿದಿಟ್ಟುಕೊಳ್ಳಲು ಸಾಧ್ಯವಿಲ್ಲ. ಸೇವೆಗಳು ಅಗೋಚರವಾಗಿರುವುದರಿಂದ ಗ್ರಾಹಕರು ಖರೀದಿಸುವ ಮೊದಲು ಗುಣಮಟ್ಟವನ್ನು ಪರಿಶೀಲಿಸಲು ಸಾಧ್ಯವಿಲ್ಲ. ಆದ್ದರಿಂದ ಗ್ರಾಹಕರನ್ನು ಆಕರ್ಷಿಸಲು ಮತ್ತು ಉಳಿಸಿಕೊಳ್ಳಲು ವ್ಯವಹಾರಗಳು ನಂಬಿಕೆ, ಖ್ಯಾತಿ ಮತ್ತು ಉತ್ತಮ ಗ್ರಾಹಕ ಸೇವೆಯ ಮೇಲೆ ಕೇಂದ್ರೀಕರಿಸಿರಬೇಕು. ಎರಡನೇದಾಗಿ ಬೇರ್ಪಡಿಸಲಾಗದಿರುವಿಕೆ.
ಸೇವೆಗಳ ಸಂದರ್ಭದಲ್ಲಿ ಉತ್ಪಾದನೆ ಮತ್ತು ಬಳಕೆ ಒಂದೇ ಸಮಯದಲ್ಲಿ ಸಂಭವಿಸುತ್ತದೆ. ಗಮನಿಸಬೇಕು ನೀವು, ಸೇವೆಗಳ ಸಂದರ್ಭದಲ್ಲಿ ಉತ್ಪಾದನೆ ಮತ್ತು ಬಳಕೆ ಒಂದೇ ಸಮಯದಲ್ಲಿ ಸಂಭವಿಸುತ್ತದೆ. ಇದು ಮೊದಲು ತಯಾರಿಸಿದ, ಸಂಗ್ರಹಿಸಿದ ಮತ್ತು ನಂತರ ಮಾರಾಟವಾಗುವ ಸರಕುಗಳಿಗಿಂತ ಭಿನ್ನವಾಗಿದೆ. ಉದಾಹರಣೆಗೆ, ನೀವು ಕ್ಷೌರ ಮಾಡಿಸುವಾಗ ಕ್ಷೌರಿಕ ಸೇವೆಯನ್ನು ನೀಡುತ್ತಿದ್ದಾನೆ ಮತ್ತು ನೀವು ಅದನ್ನು ಅದೇ ಸಮಯದಲ್ಲಿ ಸ್ವೀಕರಿಸುತ್ತಿದ್ದೀರಿ. ಗ್ರಾಹಕರು ಮತ್ತು ಸೇವಾ ಪೂರೈಕೆದಾರರು ಇಬ್ಬರೂ ಸಹ ಹಾಜರಿರಬೇಕು. ಗ್ರಾಹಕರು ಸೇವಾ ಪ್ರಕ್ರಿಯೆಯ ಭಾಗವಾಗಿರುವುದರಿಂದ ಗ್ರಾಹಕರು ಮತ್ತು ಸಿಬ್ಬಂದಿ ನಡುವಿನ ಸಂವಹನವು ಬಹಳ ಮುಖ್ಯವಾಗಿದೆ. ಸ್ನೇಹಪರ ಮತ್ತು ನುರಿತ ಕೆಲಸಗಾರ ಗ್ರಾಹಕರ ಅನುಭವವನ್ನು ಸುಧಾರಿಸುತ್ತಾನೆ. ಮೂರನೇ ಗುಣಲಕ್ಷಣ ವ್ಯತ್ಯಾಸ ಅಥವಾ ವಿಭಿನ್ನತೆ. ಸೇವೆಗಳು ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಒಂದೇ ಆಗಿರುವುದಿಲ್ಲ. ಸೇವೆಯನ್ನು ಯಾರು ಒದಗಿಸುತ್ತಾರೆ, ಎಲ್ಲಿ, ಯಾವಾಗ ಮತ್ತು ಹೇಗೆ ಎಂಬುದನ್ನು ಅವಲಂಬಿಸಿ ಅವುಗಳ ಗುಣಮಟ್ಟ ಬದಲಾಗಬಹುದು. ಉದಾಹರಣೆಗೆ, ರೆಸ್ಟೋರೆಂಟ್ನಲ್ಲಿ ನೀವು ಒಂದು ದಿನ ಅತ್ಯುತ್ತಮ ಸೇವೆಯನ್ನು ಪಡೆಯಬಹುದು ಮತ್ತು ಮರುದಿನ ಕಳಪೆ ಸೇವೆಯನ್ನು ಪಡಬ ಪಡೆಯಬಹುದು. ಸಿಬ್ಬಂದಿಯ ಮನಸ್ಥಿತಿ, ಗ್ರಾಹಕರ ಸಂಖ್ಯೆ ಅಥವಾ ದಿನದ ಯಾವ ಸಮಯ ಅನ್ನುವಂಥದ್ದು ಸಹ ಸೇವೆಯ ಮೇಲೆ ಪರಿಣಾಮ ಬೀರಬಹುದು. ವ್ಯವಹಾರಗಳು ಸ್ಥಿರವಾದ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸಬೇಕಾಗುತ್ತದೆ. ಉದ್ಯೋಗಿಗಳಿಗೆ ಇಲ್ಲಿ ತರಬೇತಿ ನೀಡುವ ಮೂಲಕ, ಪ್ರಮಾಣಿತ ಕಾರ್ಯವಿಧಾನಗಳನ್ನು ಬಳಸುವ ಮೂಲಕ ಮತ್ತು ಕೆಲವೊಮ್ಮೆ ತಂತ್ರಜ್ಞಾನವನ್ನು ಬಳಸುವ ಮೂಲಕ ಇದನ್ನು ಮಾಡಬಹುದು. ನಾಲ್ಕನೇ ಗುಣಲಕ್ಷಣ ಹಾಳಾಗುವಿಕೆ. ಸೇವೆಗಳು ಹಾಳಾಗುತ್ತವೆ ಅಂದರೆ ಅವುಗಳನ್ನು ಸಂಗ್ರಹಿಸಲು ಅಥವಾ ನಂತರದ ಬಳಕೆಗಾಗಿ ಉಳಿಸಲು ಸಾಧ್ಯವಿಲ್ಲ. ಉದಾಹರಣೆಗೆ, ವಿಮಾನದಲ್ಲಿ ಸೀಟನ್ನು ಬುಕ್ ಮಾಡಿ ಮಾಡದಿದ್ದರೆ ಹಣ ಗಳಿಸುವ ಅವಕಾಶ ಶಾಶ್ವತವಾಗಿ ಕಳೆದು ಹೋಗುತ್ತದೆ. ಕ್ಲಿನಿಕ್ ಅಥವಾ ಖಾಲಿ ಹೋಟೆಲ್ನಲ್ಲಿ ಹೋಟೆಲ್ ಕೋಣೆಯಲ್ಲಿ ತಪ್ಪಿದ ಅಪಾಯಿಂಟ್ಮೆಂಟ್ಗಳಿಗೂ ಇದು ಅನ್ವಯಿಸುತ್ತದೆ. ಅಂದರೆ ನೀವು ಒಮ್ಮೆ ಅದನ್ನು ಬುಕ್ ಮಾಡಿದ್ಮೇಲೆ ಆ ಸೇವೆನ ನೀವು ಪಡ್ಕೊಳ್ಬೇಕು, ಇಲ್ಲ ಅಂತಂದರೆ ಅದು ಹಾಳಾಗುವಂಥದ್ದು. ವ್ಯವಹಾರಗಳು ಸಮಯ ಮತ್ತು ಸಂಪನ್ಮೂಲಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಅವರು ಆಫ್ ಸಮಯದಲ್ಲಿ ರಿಯಾಯಿತಿಗಳನ್ನು ನೀಡಬಹುದು, ಮುಂಗಡ ಬುಕ್ಕಿಂಗ್ಗಳನ್ನು ತೆಗೆದುಕೊಳ್ಬೋದು ಅಥವಾ ಸ ನಷ್ಟವನ್ನು ಕಡಿಮೆ ಮಾಡಲು ಆನ್ಲೈನ್ ಕಾಯ್ದಿರಿಸುವಿಕೆಯನ್ನು ಪ್ರೋತ್ಸಾಹಿಸಬಹುದು. ಐದನೇ ಗುಣಲಕ್ಷಣ ಗ್ರಾಹಕರ ಭಾಗವಹಿಸುವಿಕೆ ಅಥವಾ ಸಹ ಉತ್ಪಾದನೆ. ಅನೇಕ ಸೇವೆಗಳಲ್ಲಿ ಗ್ರಾಹಕರು ಸೇವಾ ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ. ಸೇವೆಯ ಗುಣಮಟ್ಟವು ಗ್ರಾಹಕರ ನಡವಳಿಕೆ ಮತ್ತು ಸಹಕಾರವನ್ನು ಭಾಗಶಃ ಅವಲಂಬಿಸಿರುತ್ತದೆ. ಉದಾಹರಣೆಗೆ, ತರಗತಿಯಲ್ಲಿ ಶಿಕ್ಷಕರು ಕಲಿಸುತ್ತಾರೆ, ಆದರೆ ವಿದ್ಯಾರ್ಥಿಯು ಸರಿಯಾದ ಕಲಿಕೆಗಾಗಿ ಆಲಿಸಬೇಕು ಮತ್ತು ಭಾಗವಹಿಸಬೇಕು.
ಹಾಗೆ ದರ್ಜಿ ಅಂಗಡಿಯಲ್ಲಿ ಅಂತಿ ಅಂತಿಮ ಉಡುಗೆಯು ನಿಮ್ಮ ಅಗತ್ಯತೆಗಳು ಮತ್ತು ಆದ್ಯತೆಗಳನ್ನು ನೀವು ಎಷ್ಟು ಚೆನ್ನಾಗಿ ವಿವರಿಸುತ್ತೀರಾ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತೆ. ಕಂಪನಿಗಳು ಗ್ರಾಹಕರ ಸೇವೆಯಲ್ಲಿ ತಮ್ಮ ಪಾತ್ರವನ್ನು ಅರ್ಥ ಮಾಡಿಕೊಳ್ಳಲು ಸಹ ಸಹಾಯ ಮಾಡಬೇಕು. ಉತ್ತಮ ಸಂವಹನ, ಸ್ಪಷ್ಟ ಸೂಚನೆಗಳು ಮತ್ತು ಗ್ರಾಹಕರ ಪ್ರತಿಕ್ರಿಯೆಯನ್ನು ತೆಗೆದುಕೊಳ್ಳುವುದು ಉತ್ತಮ ಸೇವೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಆರನೇ ಗುಣಲಕ್ಷಣ, ಮಾಲೀಕತ್ವವಿಲ್ಲ. ನೀವು ಸೇವೆಯನ್ನು ಖರೀದಿಸಿದಾಗ ನೀವು ಭೌತಿಕವಾಗಿ ಯಾವುದನ್ನೂ ಹೊಂದಿರುವುದಿಲ್ಲ. ನೀವು ಅಲ್ಪಾವಧಿಗೆ ಮಾತ್ರ ಏನನ್ನಾದರೂ ಬಳಸಲು ಅಥವಾ ಅನುಭವಿಸಲು ಅನುಮತಿಸಲಾಗಿದೆ. ಯಾವುದಾದ್ರೂ ಸರಕನ್ನು ನೀವು ಕೊಂಡ್ಕೊಂಡ್ರೆ ಅದು ನಿಮ್ಮ ಮಾಲೀಕತ್ವಕ್ಕೆ ಬರುತ್ತೆ, ಆದರೆ ಸೇವೆ ನಿಮ್ಮ ಮಾಲೀಕತ್ವಕ್ಕೆ ಬರೋದಿಲ್ಲ. ಆ ನಿರ್ದಿಷ್ಟ ಸಮಯದ ನಂತರ ಅದರ ಮೇಲೆ ನಿಮಗೆ ಯಾವುದೇ ರೀತಿಯ ಹಿಡಿತಗಳು ಇರೋದಿಲ್ಲ, ಮಾಲೀಕತ್ವ ಇಲ್ಲ. ಅಂದರೆ ಉದಾಹರಣೆಗೆ, ನೀವು ಹೋಟೆಲ್ ಕೋಣೆಯನ್ನು ಕಾಯ್ದಿರಿಸಿದಾಗ ನೀವು ಒಂದು ಅಥವಾ ಎರಡು ದಿನಗಳವರೆಗೆ ಅಲ್ಲಿಯೇ ಇರುತ್ತೀರಿ, ಆದರೆ ನೀವು ಕೋಣೆಯ ಮಾಲೀಕರಲ್ಲ. ನೀವು ಬಸ್ನಲ್ಲಿ ಪ್ರಯಾಣಿಸುವಾಗ ನೀವು ಬಸ್ಗೆ ಹಣವನ್ನು ಪಾವತಿಸಿರುವುದಿಲ್ಲ, ಕೇವಲ ಪ್ರಯಾಣಕ್ಕೆ ನೀವು ಟಿಕೆಟನ್ನು ಪಡೆದಿರುತ್ತೀರ ಅಥವಾ ಪಾವತಿಸಿರುತ್ತೀರ. ಗ್ರಾಹಕರು ಏನನ್ನೂ ಹೊಂದಿಲ್ಲದ ಕಾರಣ ಗ್ರಾಹಕರು ಹಿಂತಿರುಗಲು ಕಂಪನಿಗಳು ಉತ್ತಮ ಅನುಭವವನ್ನು ಒದಗಿಸುವತ್ತ ಗಮನ ಹರಿಸಬೇಕು. ಸೇವಾ ವಲಯದಲ್ಲಿ ಗ್ರಾಹಕರ ತೃಪ್ತಿ ಮತ್ತು ನಿಷ್ಠೆ ಬಹಳ ಮುಖ್ಯವಾಗಿರುತ್ತೆ. ಸೇವಾ ವಲಯವು ಆರ್ಥಿಕತೆಯ ಬಹಳ ಮುಖ್ಯವಾದ ಭಾಗವಾಗಿದೆ. ಇದು ಸರಕು ವಲಯಕ್ಕಿಂತ ಹಲವು ವಿಧಗಳಲ್ಲಿ ಭಿನ್ನವಾಗಿದೆ. ಸೇವೆಗಳು ಅಮೂರ್ತ, ಬೇರ್ಪಡಿಸಲಾಗದ, ಬದಲಾಗುವ, ಹಾಳಾಗುವ ಗುಣವನ್ನು ಹೊಂದಿವೆ ಮತ್ತು ಗ್ರಾಹಕರ ಭಾಗವಹಿಸುವಿಕೆಯನ್ನು ಒಳಗೊಂಡಿರುತ್ತದೆ ಮತ್ತು ಯಾವುದೇ ಮಾಲೀಕತ್ವವನ್ನು ಹೊಂದಿರುವುದಿಲ್ಲ. ಈ ವಿಶೇಷ ವೈಶಿಷ್ಟ್ಯಗಳಿಂದಾಗಿ ಸೇವೆಗಳಿಗೆ ವಿಭಿನ್ನ ನಿರ್ವಹಣಾ ತಂತ್ರಗಳು ಬೇಕಾಗುತ್ತವೆ. ವ್ಯವಹಾರಗಳು ಗುಣಮಟ್ಟ, ಸಂವಹನ, ಗ್ರಾಹಕ ತೃಪ್ತಿ ಮತ್ತು ಸ್ಥಿರತೆಯ ಮೇಲೆ ಗಮನ ಹರಿಸಬೇಕು. ನೀವು ಒಂದು ಹೋಟೆಲ್ ಸೇವೆಯನ್ನು ಕೊಡ್ತಾ ಇದ್ದೀರಾ ಅಂದರೆ ನಿಮ್ಮ ಹೋಟೆಲ್ಗೆ ಗ್ರಾಹಕರು ಬರೋ ರೀತಿಯಲ್ಲಿ ನೀವು ಶುಚಿಯಾದ, ರುಚಿಯಾದ ಅಡುಗೆ ಮಾಡುವಂಥದ್ದು ಮತ್ತು ಅಲ್ಲಿ ಅವರಿಗೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಂವಹನ ಮಾಡಿ ಹಿಡಿದಿಟ್ಕೊಳ್ಳುವಂಥದ್ದು ಎಲ್ಲದೂ ಸ ಸೂಕ್ತವಾದಂಥ ರೀತಿಯಲ್ಲಿ ಅವರಿಗೆ ಉಪಚರಿಸುವಂಥದ್ದು ಎಲ್ಲದೂ ಸಹ ಬಹಳ ಮುಖ್ಯವಾಗಿರುತ್ತೆ. ಜಗತ್ತು ಸೇವಾ ಆಧಾರಿತ ಆರ್ಥಿಕತೆಯತ್ತ ಹೆಚ್ಚು ಸಾಗುತ್ತಿರುವಾಗ ವಿದ್ಯಾರ್ಥಿಗಳು, ವೃತ್ತಿಪರರು ಮತ್ತು ಉದ್ಯಮಿಗಳು ಸೇವೆಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಮತ್ತು ಅವುಗಳನ್ನು ಹೇಗೆ ಸುಧಾರಿಸಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ಮುಖ್ಯವಾಗಿದೆ. ಈ ಜ್ಞಾನವು ಗ್ರಾಹಕರಿಗೆ ಉತ್ತಮ ಅನುಭವಗಳನ್ನು ಸೃಷ್ಟಿಸಲು ಮತ್ತು ಆರ್ಥಿಕತೆಯ ಬೆಳವಣಿಗೆಯನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ.
ಇದೇ ರೀತಿಯ ಒಂದು ತರಗತಿಗಳಿಗಾಗಿ ನೀವು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಯಾವ ವಿಷಯವಾಗಿ ಬೇಕು ಅನ್ನೋದನ್ನು ಹಾಕಿ, ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗುವಂತಹ ರೀತಿಯಲ್ಲಿ ಸರಳವಾಗಿ ನಿಮಗೆ ಒಂದು ನೋಟ್ಸ್ ಮಾಡ್ಕೊಳ್ಳುವಂಥ ಮಾದರಿಯಲ್ಲಿ ನಿಮಗೆ ಇಲ್ಲಿ ತರಗತಿಗಳನ್ನು ನಡೆಸಿಕೊಳ್ಳಲಾಗುತ್ತದೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಸಹ ಈ ತರಗತಿಗಳನ್ನು ಹಂಚಿ ಅಂತ ಹೇಳ್ತಾ ನನ್ನ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ, ಒಳ್ಳೆಯದಾಗಲಿ.